ಕಳೆದ ಕೆಲವು ದಶಕಗಳಲ್ಲಿ ದಾಂಪತ್ಯ ಮೋಸ ಮಾಡುವ ಮಹಿಳೆಯರ ಸಂಖ್ಯೆ ಸ್ಥಿರವಾಗಿ ಹೆಚ್ಚಾಗಿದೆ.
2010, 2040.
2010ರಲ್ಲಿ ಪತ್ನಿಯರು ತಮ್ಮ ಗಂಡಂದಿರಿಗೆ ಮೋಸ ಮಾಡುವ ಪ್ರವೃತ್ತಿ 20 ವರ್ಷಗಳ ಹಿಂದಿನದಕ್ಕೆ ಹೋಲಿಸಿದರೆ ಶೇಕಡಾ 40ರಷ್ಟು ಹೆಚ್ಚಾಗಿದೆ ಎಂದು ಕಂಡುಬಂದಿದೆ. ಅಷ್ಟಕ್ಕೂ ಹೆಂಡತಿಯರೇ ಆಗಲಿ, ಪುರುಷರೇ ಆಗಲಿ ಮದುವೆ ಬಳಿಕ ಅಕ್ರಮ ಸಂಬಂಧ ಇಟ್ಟುಕೊಳ್ಳುವುದಾದರೂ ಏಕೆ ಎಂಬುವುದುರ ಬಗ್ಗೆ ಮಾಹಿತಿ ಇಲ್ಲಿದೆ. ಮಹಿಳೆಯರು ಪುರುಷರಿಗಿಂತ ಹೆಚ್ಚು ಭಾವನಾತ್ಮಕರು. ತಮ್ಮ ಸಂಗಾತಿಯಿಂದ ತೀವ್ರವಾದ ಒಂಟಿತನ ಅಥವಾ ಭಾವನಾತ್ಮಕ ಬೇರ್ಪಡುವಿಕೆಯಿಂದಾಗಿ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಭಾವನಾತ್ಮಕ ಮತ್ತು ಪ್ರಣಯ ಸಂಬಂಧಗಳ ಬಗ್ಗೆ ಕಲ್ಪನೆ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಅಂದ್ರೆ ನನಗೆ ಇವರು ಸಿಗೋದಕ್ಕಿಂತ ಆ ವ್ಯಕ್ತಿ ಸಿಕ್ಕಿದ್ದರೆ ಚೆನ್ನಾಗಿ ಇರುತ್ತಿತ್ತು ಅಂತ ಅಂದುಕೊಳ್ಳುತ್ತಾರೆ. ಈ ರೀತಿಯ ಭಾವನೆಯು ಹಲವು ವಿಭಿನ್ನ ಸನ್ನಿವೇಶಗಳಿಂದ ಉಂಟಾಗಬಹುದು. ಇದರಲ್ಲಿ ಪ್ರಮುಖವಾಗಿ ಸಂಗಾತಿ ನಿರಂತರವಾಗಿ ಪ್ರಯಾಣಿಸುವುದು, ಸಂಗಾತಿಯು ದೀರ್ಘಕಾಲ ಕೆಲಸ ಮಾಡುವುದು, ಸಂಗಾತಿಯ ಅನಾರೋಗ್ಯದಿಂದ ಬಳಲುತ್ತಿದ್ದರೆ, ನಿರಂತರವಾಗಿ ಜಗಳ ಮಾಡುವುದರಿಂದಲೂ ಹೀಗೆ ಆಗುತ್ತದೆ. ಮಹಿಳೆಯರು ಕಡಿಮೆ ಸ್ವಾಭಿಮಾನದಿಂದ ಬಳಲುತ್ತಿರುವಾಗ, ಈ ಪರಿಸ್ಥಿತಿಯಲ್ಲಿ ಅವರ ಪತಿ, ಪತ್ನಿಗೆ ಸರಿಯಾಗಿ ಗಮನ, ಗೌರವ ಕೊಡದಿದ್ದಾಗ, ಆಗ ಹೊರಗಿನವರ ಕಡೆಗೆ ನೋಡುವಂತೆ ಮಾಡುತ್ತದೆ. ಬೇರೆ ವ್ಯಕ್ತಿ ಹೊಗಳುವುದರಿಂದ ಇದು ಬೇರೆ ಸಂಬಂಧಕ್ಕೆ ತಿರುಗುವಂತೆ ಮಾಡುತ್ತದೆ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ಹೆಂಡತಿ ಹಾಗೂ ಮಕ್ಕಳಿಗೆ ಅತಿ ಹೆಚ್ಚು ಸಮಯ ಕೊಡಿ ಅಂತ. ಸಂಗಾತಿ ಪತ್ನಿಯ ನಿರೀಕ್ಷೆಗಳಿಗೆ ತಕ್ಕಂತೆ ಬದುಕದಿದ್ದರೆ ಮತ್ತು ಅವರ ಪ್ರತಿಯೊಂದು ಅಗತ್ಯ ಮತ್ತು ಆಸೆಯನ್ನೂ ಪೂರೈಸಲು ಸಾಧ್ಯವಾಗದಿದ್ದರೆ, ಅದು ಸಂಬಂಧದಲ್ಲಿ ಬಿರುಕು ಉಂಟುಮಾಡುತ್ತದೆ. ಇದಲ್ಲದೆ ಕೆಲವರು ತಮ್ಮ ಹಿಂದಿನ ಸಂಬಂಧದಂತಹ ಬೇರೆ ಯಾವುದೋ ಕಾರಣಕ್ಕಾಗಿ ತಮ್ಮ ಸಂಗಾತಿಯ ಮೇಲೆ ಕೋಪಗೊಳ್ಳಬಹುದು ಮತ್ತು ಸೇಡು ತೀರಿಸಿಕೊಳ್ಳಲು ತಮ್ಮನ್ನು ತಾವು ಮೋಸ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ.